ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಸಿಂಹರಾಶಿಯವರ ತಿಂಗಳ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ಸಿಂಹ ರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಸಿಂಹ ರಾಶಿಯವರಿಗೆ ಬೆಳವಣಿಗೆ, ಬದಲಾವಣೆ ಮತ್ತು ಸ್ವಪರಿಶೀಲನೆಯ ತಿಂಗಳು ಆಗಲಿದೆ. ಸೂರ್ಯನು ತನ್ನ ಸ್ವಗೃಹದಲ್ಲಿರುವುದರಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ, ಧೈರ್ಯ, ನಾಯಕತ್ವ ಗುಣಗಳು ಹೆಚ್ಚುತ್ತವೆ. ನೀವು ಮಾಡುವ ಕೆಲಸಗಳಲ್ಲಿ ನಿಮ್ಮದೇ ಆದ ಗುರುತು ಮೂಡಿಸಲು ಬಯಸುವಿರಿ. ಈ ತಿಂಗಳು ಸಮಾಜದಲ್ಲಿ ಹೆಸರು ಮಾಡುವ ಅವಕಾಶಗಳು ದೊರೆಯುವವು. ಆದರೂ ಗ್ರಹಣಗಳ ಪರಿಣಾಮದಿಂದಾಗಿ ಕೆಲವು ನಿರ್ಣಾಯಕ ಕ್ಷಣಗಳು ಎದುರಾಗಬಹುದು. ಅವು ನಿಮ್ಮ ಹಳೆಯ ಅಭ್ಯಾಸಗಳು, ಹಳೆಯ ಸಂಬಂಧಗಳು ಅಥವಾ ಹಳೆಯ ವಿಚಾರಧಾರೆಯ ಅಂತ್ಯವನ್ನು ಸೂಚಿಸಬಹುದು. ಹೊಸ ಮಾರ್ಗಗಳನ್ನು ಹಿಡಿಯಲು ಮನಸ್ಸು ಸಿದ್ಧವಾಗುವುದು. ಈ ತಿಂಗಳು ನಿಮ್ಮ ಜೀವನದಲ್ಲಿ ಅವಕಾಶ ಮತ್ತು ಸವಾಲು ಎರಡೂ ಕೂಡ ಒಂದೇ ವೇಳೆಯಲ್ಲಿ ಬರಬಹುದಾದ ಕಾಲವಾಗಿದೆ. ಕೆಲಸದಲ್ಲಿ ಸಾಧನೆ ಸಿಗುತ್ತಾದರೂ ಒತ್ತಡ ಮತ್ತು ಸ್ಪರ್ಧೆ ಸಹ ಜೊತೆಯಾಗಿರುತ್ತದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣವಿದ್ದರೂ ಅಹಂಕಾರ ಅಥವಾ ಅಸಮಜ್ಜಿ ಕೆಲವೊಮ್ಮೆ ಒಡನಾಟವನ್ನು ಕುಂದಿಸಬಹುದು. ಹಣಕಾಸಿನಲ್ಲಿ ಲಾಭದ ಸೂಚನೆ ಇದ್ದರೂ ಖರ್ಚುಗಳು ನಿಯಂತ್ರಣದಲ್ಲಿರಬೇಕು. ಒಟ್ಟಿನಲ್ಲಿ ಸೆಪ್ಟೆಂಬರ್ ತಿಂಗಳು ನಿಮಗೆ ನಿಜವಾದ ಸಾಮರ್ಥ್ಯವನ್ನು ತೋರಿಸಲು, ಮನಸ್ಸಿನ ಶಕ್ತಿ ಮತ್ತು ತಾಳ್ಮೆಯನ್ನು ಪರೀಕ್ಷಿಸಲು ಹಾಗೂ ಹೊಸ ಪ್ರಾರಂಭಗಳತ್ತ ಸಾಗಲು ಸಹಾಯ ಮಾಡುವ ಸಮಯ. ಮತ್ತೆ ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರು ಕೆಲಸದ ಕ್ಷೇತ್ರದಲ್ಲಿ ಹೆಚ್ಚು ಚೈತನ್ಯದಿಂದ ಮತ್ತು ಉತ್ಸಾಹದಿಂದ ಮುಂದುವರಿಯುವರು. ಸೂರ್ಯನ ಪ್ರಭಾವದಿಂದ ನಿಮ್ಮ ನಾಯಕತ್ವ ಹಾಗೂ ತೀರ್ಮಾನ ಸಾಮರ್ಥ್ಯ ಬೆಳಗುತ್ತದೆ. ಹೊಸ ಯೋಜನೆಗಳು ಆರಂಭವಾಗಲು ಅಥವಾ ಹಳೆಯ ಕೆಲಸಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳಲು ಇದು ಉತ್ತಮ ಕಾಲ. ಮೇಲಧಿಕಾರಿಗಳು ನಿಮ್ಮ ಶ್ರಮ ಮತ್ತು ಪ್ರಾಮಾಣಿಕತೆಯನ್ನು ಗುರುತಿಸಿ ಬೆಂಬಲ ನೀಡುವ ಸಾಧ್ಯತೆ ಇದೆ. ಆದರೆ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣದ ಪರಿಣಾಮದಿಂದ ಕೆಲವೊಂದು ಆಕಸ್ಮಿಕ ಬದಲಾವಣೆಗಳು ಸಂಭವಿಸಬಹುದು. ಕೆಲಸದ ವಿಧಾನದಲ್ಲಿ ಬದಲಾವಣೆ, ಹೊಸ ನಿಯಮಗಳು ಅಥವಾ ತಂಡದಲ್ಲಿ ಸದಸ್ಯರ ಬದಲಾವಣೆಗಳು ಗೊಂದಲ ಉಂಟು ಮಾಡಬಹುದು. ಪ್ರಾರಂಭದಲ್ಲಿ ಅಸಮಾಧಾನ ಇದ್ದರೂ ನೀವು ಹೊಂದಿಕೊಳ್ಳುವ ಶಕ್ತಿ ತೋರಿಸಿದರೆ ಅದು ನಿಮ್ಮ ಪರವಾಗುತ್ತದೆ. ಉದ್ಯಮಿಗಳಾದವರು ಹೊಸ ಗ್ರಾಹಕರು, ಹೊಸ ಒಪ್ಪಂದಗಳು ಅಥವಾ ವಿದೇಶಿ ಸಂಪರ್ಕಗಳ ಮೂಲಕ ತಮ್ಮ ವ್ಯವಹಾರ ವಿಸ್ತರಿಸುವ ಅವಕಾಶ ಪಡೆಯುತ್ತಾರೆ. ಸಹೋದ್ಯೋಗಿಗಳೊಂದಿಗೆ ಅಹಂಕಾರದ ಘರ್ಷಣೆ ಉಂಟಾಗುವ ಸಾಧ್ಯತೆ ಇರುವುದರಿಂದ ಶಾಂತಿ ಮತ್ತು ಸ್ಪಷ್ಟ ಸಂವಹನ ಬಹಳ ಮುಖ್ಯ. ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ತಮ್ಮ ಸಾಮರ್ಥ್ಯವನ್ನು ತೋರಿಸಲು ಹಾಗೂ ಪ್ರತಿಸ್ಪರ್ಧಿಗಳನ್ನು ಮೀರಲು ಇದು ಉತ್ತಮ ಅವಕಾಶ. ಕೆಲಸದ ಒತ್ತಡ ಹೆಚ್ಚಾಗುವ ಕಾರಣ ಸಮಯ ನಿರ್ವಹಣೆ ಹಾಗೂ ವಿಶ್ರಾಂತಿ ಕಡೆ ಗಮನ ಕೊಡಬೇಕು.
ಇನ್ನು ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ತಿಂಗಳು ಸಿಂಹ ರಾಶಿಯವರ ಹಣಕಾಸಿನ ಸ್ಥಿತಿ ಸಾಮಾನ್ಯವಾಗಿ ಸಮಾಧಾನಕರವಾಗಿರುತ್ತದೆ. ಹಿಂದೆ ಮಾಡಿದ ಶ್ರಮ ಅಥವಾ ಹೂಡಿಕೆಗಳಿಂದ ಲಾಭ ದೊರೆಯುವ ಸೂಚನೆ ಇದೆ. ವಿಶೇಷವಾಗಿ ಆಸ್ತಿ, ವಾಹನ, ಚಿನ್ನ ಅಥವಾ ಷೇರು ಹೂಡಿಕೆಗಳಲ್ಲಿ ಧನಪ್ರವಾಹ ಬರುವ ಸಾಧ್ಯತೆ ಹೆಚ್ಚು. ಉದ್ಯಮ ಮಾಡುವವರು ಹೊಸ ಒಪ್ಪಂದಗಳ ಮೂಲಕ ಆದಾಯವನ್ನು ಹೆಚ್ಚಿಸಿಕೊಳ್ಳುವ ಅವಕಾಶ ಪಡೆಯಬಹುದು. ಆದರೆ ಗ್ರಹಣಗಳ ಪರಿಣಾಮದಿಂದ ಕೆಲವು ಅಪ್ರತೀಕ್ಷಿತ ಖರ್ಚುಗಳು ಎದುರಾಗುವ ಸಾಧ್ಯತೆ ಇದೆ. ಮನೆಗೆ ಸಂಬಂಧಿಸಿದ ಬದಲಾವಣೆಗಳು, ಆರೋಗ್ಯಕ್ಕೆ ಸಂಬಂಧಿಸಿದ ವೆಚ್ಚಗಳು ಅಥವಾ ಕುಟುಂಬದ ಸದಸ್ಯರಿಗೆ ಮಾಡಬೇಕಾದ ವೆಚ್ಚಗಳು ತಾತ್ಕಾಲಿಕವಾಗಿ ಒತ್ತಡ ತರಬಹುದು. ಆದ್ದರಿಂದ ಹಣದ ನಿರ್ವಹಣೆಯಲ್ಲಿ ಶಿಸ್ತನ್ನು ಪಾಲಿಸುವುದು ಅಗತ್ಯ. ಅತಿಯಾದ ಖರ್ಚು ಅಥವಾ ಅಲಂಕಾರಿಕ ವಸ್ತುಗಳಿಗೆ ಹಣ ವ್ಯಯಿಸುವ ಪ್ರವೃತ್ತಿಯನ್ನು ನಿಯಂತ್ರಿಸಿದರೆ ಮುಂದಿನ ತಿಂಗಳುಗಳಿಗೆ ಉತ್ತಮ ನೆಲೆ ಸಿಗುತ್ತದೆ. ಸಾಲಗಾರರಾದ ಸಿಂಹರಾಶಿಯವರು ಈ ತಿಂಗಳು ಸ್ವಲ್ಪ ನಿಗ್ರಹದಿಂದ ಇದ್ದರೆ ಹಳೆಯ ಸಾಲಗಳನ್ನು ತೀರಿಸಲು ಸಾಧ್ಯವಾಗುತ್ತದೆ. ಹೊಸ ಸಾಲ ತೆಗೆದುಕೊಳ್ಳುವುದನ್ನು ಸಾಧ್ಯವಾದಷ್ಟು ತಪ್ಪಿಸುವುದು ಒಳಿತು. ವ್ಯಾಪಾರ ಮಾಡುವವರಿಗೆ ವಿದೇಶಿ ಸಂಪರ್ಕಗಳಿಂದ ಹೊಸ ಆದಾಯದ ಮಾರ್ಗಗಳು ತೆರೆಯಬಹುದು. ಆದರೆ ಒಪ್ಪಂದಕ್ಕೆ ಮೊದಲು ಎಲ್ಲಾ ವಿವರಗಳನ್ನು ಪರಿಶೀಲಿಸುವುದು ಮುಖ್ಯ. ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ ಈ ತಿಂಗಳು ಸಿಂಹರಾಶಿಯವರು ಆರೋಗ್ಯದ ವಿಷಯದಲ್ಲಿ ಮಧ್ಯಮ ಫಲಗಳನ್ನು ಕಾಣುವರು. ಕೆಲಸದ ಒತ್ತಡ ಮತ್ತು ಜವಾಬ್ದಾರಿಗಳಿಂದಾಗಿ ದಣಿವು, ನಿದ್ರಾಹೀನತೆ ಹಾಗೂ ಮಾನಸಿಕ ಒತ್ತಡ ಎದುರಾಗುವ ಸಾಧ್ಯತೆ ಇದೆ. ಹೃದಯ, ರಕ್ತದೊತ್ತಡ ಮತ್ತು ಅಜೀರ್ಣ ಸಂಬಂಧಿತ ಸಮಸ್ಯೆಗಳು ಕೆಲವರಿಗೆ ತೊಂದರೆ ನೀಡಬಹುದು. ಆದ್ದರಿಂದ ಆಹಾರ ಪದ್ಧತಿಯಲ್ಲಿ ನಿಯಮ ಪಾಲನೆ ಅಗತ್ಯ. ಮಸಾಲೆ ಮತ್ತು ಎಣ್ಣೆಯ ಪದಾರ್ಥಗಳನ್ನು ಕಡಿಮೆ ಮಾಡಿ ಹಣ್ಣು ತರಕಾರಿಗಳನ್ನು ಹೆಚ್ಚಿಸುವುದು ಒಳಿತು. ಈ ತಿಂಗಳು ದೇಹದ ಜಲಾಂಶ ಕಡಿಮೆಯಾಗುವ ಪ್ರವೃತ್ತಿ ಇರುವುದರಿಂದ ನೀರು ಮತ್ತು ದ್ರವ ಪದಾರ್ಥಗಳನ್ನು ಸಾಕಷ್ಟು ಸೇವಿಸಬೇಕು. ವ್ಯಾಯಾಮ, ಯೋಗ ಮತ್ತು ಪ್ರಾಣಾಯಾಮದಿಂದ ಶಕ್ತಿ ಮತ್ತು ತಾಳ್ಮೆ ಕಾಪಾಡಬಹುದು. ಮಾನಸಿಕ ಶಾಂತಿಗಾಗಿ ಧ್ಯಾನ, ಪ್ರಾರ್ಥನೆ ಅಥವಾ ಪ್ರಕೃತಿಯೊಂದಿಗೆ ಸಮಯ ಕಳೆಯುವುದು ಸಹಾಯಕ. ಹಿರಿಯರು ನಿಯಮಿತ ಆರೋಗ್ಯ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳುವುದು ಒಳಿತು. ಮಕ್ಕಳ ಆರೋಗ್ಯ ಸಾಮಾನ್ಯವಾಗಿದ್ದರೂ ಅಲ್ಪ ಅಲರ್ಜಿ ಅಥವಾ ಶೀತ ಜ್ವರದ ತೊಂದರೆ ಬರಬಹುದಾದ್ದರಿಂದ ಗಮನ ಕೊಡಬೇಕು. ಮತ್ತೆ ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ಪ್ರೀತಿ ವಿಚಾರಕ್ಕೆ ಬಂದರೆ ಈ ತಿಂಗಳು ಸಿಂಹ ರಾಶಿಯವರ ಪ್ರೀತಿ ಮತ್ತು ಕುಟುಂಬ ಜೀವನದಲ್ಲಿ ಮಿಶ್ರ ಫಲಗಳು ಕಾಣಬಹುದು. ಪ್ರೀತಿಯಲ್ಲಿ ಇರುವವರು ತಮ್ಮ ಸಂಬಂಧವನ್ನು ಗಂಭೀರವಾಗಿ ತೆಗೆದುಕೊಳ್ಳುವ ಸಮಯ ಬಂದಿದೆ. ಕೆಲವರಿಗೆ ಹಳೆಯ ಅಸಮಜ್ಜಿ ಅಥವಾ ಅಹಂಕಾರದ ಘರ್ಷಣೆಗಳಿಂದ ದೂರವಾಗುವ ಸೂಚನೆ ಇದೆ. ಆದರೆ ಸ್ಪಷ್ಟ ಸಂಭಾಷಣೆ ಮತ್ತು ಸಹಾನುಭೂತಿಯಿಂದ ಸಂಬಂಧವನ್ನು ಉಳಿಸಬಹುದು. ಹೊಸ ಪ್ರೇಮ ಹುಡುಕುತ್ತಿರುವವರಿಗೆ ಈ ತಿಂಗಳು ಪರಿಚಯದ ಮೂಲಕ ಒಬ್ಬರನ್ನು ಭೇಟಿಯಾಗುವ ಸಾಧ್ಯತೆ ಹೆಚ್ಚಿದೆ. ದಾಂಪತ್ಯ ಜೀವನದಲ್ಲಿ ಕೆಲವೊಮ್ಮೆ ಅಸಮಾಧಾನ ಉಂಟಾಗಬಹುದು. ಸಣ್ಣ ವಿಷಯದಲ್ಲಿಯೂ ಗರಂ ವಾದವಾಗುವ ಸಾಧ್ಯತೆ ಇರುವುದರಿಂದ ಶಾಂತಿ ಮತ್ತು ಸಹನೆ ಮುಖ್ಯ. ಪತ್ನಿ ಅಥವಾ ಪತಿಯೊಂದಿಗೆ ಸಮಯ ಕಳೆಯುವುದು, ಪ್ರವಾಸ ಅಥವಾ ಸಣ್ಣ ಉಡುಗೊರೆಯ ಮೂಲಕ ಸಂತೋಷ ಹಂಚಿಕೊಳ್ಳುವುದು ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ. ಕುಟುಂಬದ ವಿಷಯದಲ್ಲಿ ಹಿರಿಯರ ಬೆಂಬಲ ಮತ್ತು ಆಶೀರ್ವಾದ ಸಿಗುತ್ತದೆ. ಸಹೋದರ ಸಹೋದರಿಯರೊಂದಿಗೆ ಒಗ್ಗಟ್ಟು ಹೆಚ್ಚಾಗುತ್ತದೆ.
ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಉತ್ತಮ ಸಾಧನೆ ತೋರಬಹುದು. ಇದರಿಂದ ಸಂತೋಷ ಹೆಚ್ಚುತ್ತದೆ. ಆದರೆ ಅವರ ಆರೋಗ್ಯ ಅಥವಾ ಸಣ್ಣ ಶಿಷ್ಟಾಚಾರದ ಸಮಸ್ಯೆಗಳ ಬಗ್ಗೆ ಗಮನ ಕೊಡಬೇಕಾಗುತ್ತದೆ. ಮತ್ತೆ ವೀಕ್ಷಕರೇ, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ವಿಚಾರಕ್ಕೆ ಬಂದರೆ ಈ ತಿಂಗಳು ಸಿಂಹರಾಶಿಯ ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಪ್ರಗತಿ ಕಾಣಬಹುದು. ಆದರೆ ಏಕಾಗ್ರತೆ ಮತ್ತು ನಿಯಮಿತ ಪರಿಶ್ರಮ ಬಹಳ ಮುಖ್ಯ. ಈ ತಿಂಗಳಲ್ಲಿ ಮನಸ್ಸು ಅಲೆಯುವ ಸಾಧ್ಯತೆ ಹೆಚ್ಚು. ವಿಶೇಷವಾಗಿ ಸ್ನೇಹಿತರು, ಸಾಮಾಜಿಕ ಜಾಲತಾಣಗಳು ಅಥವಾ ಮನರಂಜನೆಗೆ ಹೆಚ್ಚು ಸಮಯ ಕೊಟ್ಟರೆ ಅಧ್ಯಯನ ಹಿಂದುಳಿಯಬಹುದು. ಆದ್ದರಿಂದ ಗುರಿಯ ಕಡೆ ಗಮನ ಕೇಂದ್ರೀಕರಿಸುವುದು ಅಗತ್ಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಉತ್ತಮ ಫಲಿತಾಂಶ ತರುವ ಸೂಚನೆಗಳಿವೆ. ಶಿಕ್ಷಕರು ಮತ್ತು ಹಿರಿಯರ ಮಾರ್ಗದರ್ಶನದಿಂದ ಸಹಾಯ ದೊರೆಯುತ್ತದೆ. ತಾಂತ್ರಿಕ ವಿಷಯಗಳು, ವಿಜ್ಞಾನ ಹಾಗೂ ಕಲಾತ್ಮಕ ವಿಷಯಗಳಲ್ಲಿ ಉತ್ತಮ ಸಾಧನೆ ಸಾಧ್ಯ. ಉನ್ನತ ಶಿಕ್ಷಣಕ್ಕೆ ಅರ್ಜಿ ಹಾಕಲು ಅಥವಾ ವಿದೇಶಿ ವಿದ್ಯಾಭ್ಯಾಸಕ್ಕೆ ಯೋಚಿಸುತ್ತಿರುವವರಿಗೆ ಅನುಕೂಲಕರ ಕಾಲ. ಕಡಿಮೆ ಶ್ರಮದಿಂದ ಹೆಚ್ಚು ಫಲ ದೊರೆಯುವುದಿಲ್ಲ. ನಿಯಮಿತ ಅಧ್ಯಯನ ಕ್ರಮ ಪಾಲಿಸಿದರೆ ಮಾತ್ರ ಉತ್ತಮ ಅಂಕಗಳನ್ನು ಪಡೆಯಲು ಸಾಧ್ಯ. ಆರೋಗ್ಯ ಮತ್ತು ನಿದ್ರೆಗೆ ಗಮನ ಕೊಡುವುದು ಸಹ ಅಗತ್ಯ. ಇಲ್ಲದಿದ್ದರೆ ಅಧ್ಯಯನದ ಮೇಲೆ ಪರಿಣಾಮ ಬೀಳಬಹುದು. ವೀಕ್ಷಕರೇ, ನೀವು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹ ರಾಶಿಯವರಿಗೆ ಆಧ್ಯಾತ್ಮಿಕ ಆಸಕ್ತಿ ಸ್ವಲ್ಪ ಹೆಚ್ಚಾಗುವ ಸಮಯ. ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣದ ಪ್ರಭಾವದಿಂದ ಮನಸ್ಸಿನಲ್ಲಿ ಆತ್ಮಪರಿಶೀಲನೆ, ನಾನು ಜೀವನದಲ್ಲಿ ಏನು ಮಾಡುತ್ತಿದ್ದೇನೆ ಎಂಬ ಪ್ರಶ್ನೆಗಳು ಹೆಚ್ಚು ಮೂಡುವುವು. ಈ ಚಿಂತನೆಗಳು ನಿಮ್ಮನ್ನು ಆಧ್ಯಾತ್ಮಿಕ ದಾರಿಯತ್ತ ಕರೆದೊಯ್ಯುವ ಸಾಧ್ಯತೆ ಇದೆ. ಧ್ಯಾನ, ಮಂತ್ರಜಪ, ಪ್ರಾರ್ಥನೆ ಅಥವಾ ಯೋಗದ ಮೂಲಕ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ದೇವಾಲಯ ದರ್ಶನ, ಪವಿತ್ರ ಸ್ಥಳಗಳ ಭೇಟಿ ಅಥವಾ ಪಿತೃ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದು ಶುಭಕರ. ಧಾರ್ಮಿಕ ಕರ್ಮಗಳಲ್ಲಿ ಮನಸ್ಸಿನಿಂದ ಭಾಗವಹಿಸಿದರೆ ಆಂತರಿಕ ತೃಪ್ತಿ ಸಿಗುತ್ತದೆ. ಸಾಮಾನ್ಯವಾಗಿ ಸಿಂಹರಾಶಿಯವರು ಧೈರ್ಯಶಾಲಿ ಮತ್ತು ಆತ್ಮವಿಶ್ವಾಸಿ ಸ್ವಭಾವ ಹೊಂದಿರುವುದರಿಂದ ಈ ತಿಂಗಳಲ್ಲಿ ಆಧ್ಯಾತ್ಮಿಕ ಚಟುವಟಿಕೆಗಳು ಅವರ ಅಹಂಕಾರವನ್ನು ನಿಯಂತ್ರಿಸಿ ವಿನಯಶೀಲತೆ ಮತ್ತು ಸಹಾನುಭೂತಿ ಬೆಳೆಸುವಲ್ಲಿ ಸಹಾಯಕವಾಗುತ್ತವೆ. ಒಟ್ಟಾರೆ ಈ ತಿಂಗಳು ಆಧ್ಯಾತ್ಮಿಕ ಜೀವನದಲ್ಲಿ ಬೆಳವಣಿಗೆ, ಮನಃಶಾಂತಿ ಮತ್ತು ದೈವಿಕ ಅನುಭವಗಳನ್ನು ತರುತ್ತದೆ. ವೀಕ್ಷಕರೇ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರಿಗೆ ಭಾಗ್ಯದ ಬೆಳಕು ಮಿಶ್ರ ರೂಪದಲ್ಲಿ ಕಾಣಿಸಿಕೊಳ್ಳುತ್ತದೆ. ಸೂರ್ಯನು ಸ್ವಗೃಹದಲ್ಲಿರುವುದರಿಂದ ಆತ್ಮವಿಶ್ವಾಸ ಮತ್ತು ಧೈರ್ಯ ನಿಮ್ಮ ದೊಡ್ಡ ಅದೃಷ್ಟದ ಶಸ್ತ್ರವಾಗುತ್ತದೆ. ನಿಮ್ಮ ಪರಿಶ್ರಮಕ್ಕೆ ಉತ್ತಮ ಫಲ ದೊರೆಯುವ ಸಾಧ್ಯತೆ ಇದೆ. ಆದರೆ ತಾಳ್ಮೆ ಮತ್ತು ನಿಯಂತ್ರಣ ಇಲ್ಲದೆ ತೆಗೆದುಕೊಳ್ಳುವ ತುರ್ತು ನಿರ್ಧಾರಗಳು ಅಸಮಾಧಾನಕರ ಪರಿಣಾಮ ನೀಡಬಹುದು. ಈ ತಿಂಗಳಲ್ಲಿ ಶುಭ ದಿನಗಳು ಏಳು, ಹದಿನೈದು ಮತ್ತು ಇಪ್ಪತ್ತೆರಡು. ಶುಭ ಸಮಯಗಳು ಬೆಳಿಗ್ಗೆ ಆರರಿಂದ ಮೂವತ್ತರಿಂದ ಬೆಳಿಗ್ಗೆ ಎಂಟು ಗಂಟೆ ಹಾಗೂ ಸಂಜೆ ಐದರಿಂದ ಆರರಿಂದ ಮೂವತ್ತು. ಈ ಸಮಯದಲ್ಲಿ ಶುಭ ಕಾರ್ಯಗಳನ್ನು ಪ್ರಾರಂಭಿಸಿದರೆ ಯಶಸ್ಸಿನ ಸಾಧ್ಯತೆ ಹೆಚ್ಚು.
ಶುಭ ಬಣ್ಣಗಳು ಕಿತ್ತಳೆ, ಚಿನ್ನದ ಹಳದಿ ಮತ್ತು ಕೆಂಪು. ಇವುಗಳನ್ನು ಬಳಸುವುದರಿಂದ ಮನೋಬಲ ಮತ್ತು ಧೈರ್ಯ ಹೆಚ್ಚುತ್ತದೆ. ಅದೃಷ್ಟ ಸಂಖ್ಯೆಗಳು ಒಂದು, ಮೂರು ಮತ್ತು ಒಂಬತ್ತು. ಇವುಗಳನ್ನು ಜೀವನದ ಪ್ರಮುಖ ತೀರ್ಮಾನಗಳಲ್ಲಿ ಗಮನದಲ್ಲಿಡಬಹುದು. ದೇವರ ಆರಾಧನೆಗೆ ವಿಶೇಷವಾಗಿ ಸೂರ್ಯನಾರಾಯಣನ ಆರಾಧನೆ, ಸೂರ್ಯ ನಮಸ್ಕಾರ ಹಾಗೂ ಗಾಯತ್ರಿ ಮಂತ್ರದ ಜಪ ಶುಭಕರ. ಇದರಿಂದ ನಕಾರಾತ್ಮಕ ಶಕ್ತಿಗಳು ದೂರಾಗಿ ಅದೃಷ್ಟವು ಬಲವಾಗುತ್ತದೆ. ವೀಕ್ಷಕರೇ, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರು ಶಕ್ತಿ, ಆತ್ಮವಿಶ್ವಾಸ ಮತ್ತು ಪ್ರಗತಿಯನ್ನು ಅನುಭವಿಸುವರು. ಕೆಲಸದಲ್ಲಿ ಹೊಸ ಅವಕಾಶಗಳು ಬರುತ್ತವೆ. ಹಣಕಾಸಿನಲ್ಲಿ ಲಾಭವಿದ್ದರೂ ಖರ್ಚಿನ ನಿಯಂತ್ರಣ ಅಗತ್ಯ. ಪ್ರೀತಿ ಮತ್ತು ಕುಟುಂಬದಲ್ಲಿ ಅಹಂಕಾರ ತಪ್ಪಿಸಿ ಶಾಂತಿಯಾಗಿ ನಡೆದುಕೊಂಡರೆ ಸಂತೋಷ ಹೆಚ್ಚಾಗುತ್ತದೆ. ಆರೋಗ್ಯದಲ್ಲಿ ಒತ್ತಡ ಹಾಗೂ ದಣಿವಿನ ತೊಂದರೆ ಇರಬಹುದಾದ್ದರಿಂದ ನಿಯಮಿತ ಜೀವನ ಶೈಲಿ ಮುಖ್ಯ. ವಿದ್ಯಾರ್ಥಿಗಳಿಗೆ ಪರಿಶ್ರಮಕ್ಕೆ ತಕ್ಕ ಫಲ ದೊರೆಯುತ್ತದೆ. ಆಧ್ಯಾತ್ಮಿಕ ಜೀವನದಲ್ಲಿ ಮನಃಶಾಂತಿ ಹೆಚ್ಚುತ್ತದೆ. ಒಟ್ಟಾರೆ ಈ ತಿಂಗಳು ಬದಲಾವಣೆಗಳ ಜೊತೆಗೆ ಉತ್ತಮ ಪ್ರಗತಿಯನ್ನು ತರುತ್ತದೆ. ವೀಕ್ಷಕರೇ, ಈ ರೀತಿಯಾಗಿ ಸಿಂಹರಾಶಿಯವರ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಎಂಬುದು ಇದೆ.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಎಲ್ಲರಿಗೂ ಸಹ ಈ ತಿಂಗಳು ಶುಭವಾಗಲಿ.